ಇದೀಗ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಕಣ್ಣನ್ನು ಮುಚ್ಚಿ. ಈ ಶಕ್ತಿಶಾಲಿ ದೃಢವಾಕ್ಯಗಳನ್ನು ನಿಮ್ಮ ಹೃದಯದಿಂದ ಕೇಳಿ. ಪ್ರತಿ ಶಬ್ದವು ನಿಮ್ಮ ಒಳಗೆ ನಿಜವಾಗುತ್ತಿದೆ ಎಂದು ಭಾವಿಸಿ. ನಿಮ್ಮ ಜೀವನಕ್ಕೆ ಸಂಪತ್ತು ಮತ್ತು ಧನ ಆಕರ್ಷಿಸಲು ಈ ದೃಢವಾಕ್ಯಗಳನ್ನು ನಿತ್ಯ ಉಚ್ಚರಿಸಿ ಅಥವಾ ಕೇಳಿ. ನೀವು ಹಣಕ್ಕೆ ಯೋಗ್ಯರು. ಅಫರ್ಮೇಷನ್ಸ್. ನಾನು ಹಣವನ್ನು ಸುಲಭವಾಗಿ ಆಕರ್ಷಿಸುತ್ತೇನೆ. 2. ಹಣ ನನ್ನ ಕಡೆ ಹರಿದು ಬರುತ್ತಿದೆ. 3. ನಾನು ಸಮೃದ್ಧಿಯಿಂದ ತುಂಬಿರುವೆ. 4. ನನ್ನ ಹಣದ ಮನೋಭಾವನೆ ದಿನದಿಂದ ದಿನಕ್ಕೆ ಉತ್ತಮವಾಗುತ್ತಿದೆ. 5. ನಾನು ಹಣ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಶಕ್ತಿ ಕೇಂದ್ರ. 6. ನನ್ನ ಎಲ್ಲ ಆರ್ಥಿಕ ಗುರಿಗಳು ನನಸು ಆಗುತ್ತಿದೆ. 7. ನನ್ನ ಬಳಿಯ ಸಂಪತ್ತು ನಿರಂತರವಾಗಿ ಹೆಚ್ಚುತ್ತಿದೆ. ಈಗ 2 ಪ್ರೀತಿಯ ದೃಢವಾಕ್ಯಗಳು. Love affirmations in Kannada. ನಿಮ್ಮ ಹೃದಯವನ್ನು ಪ್ರೀತಿಯಿಂದ ತುಂಬಿಸಿ, ಶುದ್ಧ ಪ್ರೀತಿಯನ್ನು ಆಕರ್ಷಿಸಿ. ನೀವು ಪ್ರೀತಿಸಲು ಹಾಗೂ ಪ್ರೀತಿಸಲ್ಪಡಲು ಯೋಗ್ಯರು. ಅಫರ್ಮೇಷನ್ಸ್. 1. ನಾನು ಪ್ರೀತಿಯನ್ನು ಆಕರ್ಷಿಸುತ್ತಿದ್ದೇನೆ. 2. ನಾನು ಪ್ರೀತಿಯಿಂದ ಕೂಡಿದ ಹೃದಯ ಹೊಂದಿದ್ದೇನೆ. 3. ನನ್ನ ಸುತ್ತಲೂ ಪ್ರೀತಿ ಹರಿದು ಬರುತ್ತಿದೆ. 4. ನಾನು ನನ್ನ ಪರಿಪೂರ್ಣ ಸಂಗಾತಿಯನ್ನು ಆಕರ್ಷಿಸುತ್ತಿದ್ದೇನೆ. 5. ನನ್ನ ಸಂಬಂಧಗಳು ಆರೋಗ್ಯಪೂರ್ಣವಾಗಿವೆ. 6. ಪ್ರೀತಿ ನನ್ನ ಜೀವನದ ಪ್ರತಿ ಭಾಗದಲ್ಲಿ ಹರಿದಾಡುತ್ತಿದೆ. 7. ನಾನು ಪ್ರೀತಿಯಲ್ಲಿ ಸುರಕ್ಷಿತವಾಗಿದ್ದೇನೆ. ಇದೀಗ 3 ಆರೋಗ್ಯದ ದೃಢವಾಕ್ಯಗಳು. Health affirmations in Kannada. ನಿಮ್ಮ ದೇಹ ಮತ್ತು ಮನಸ್ಸನ್ನು ಶಕ್ತಿಯಿಂದ ತುಂಬಿಸಿ. ಆರೋಗ್ಯದ ದೃಢವಾಕ್ಯಗಳನ್ನು ಉಚ್ಚರಿಸಿ ಮತ್ತು ಗುಣಮುಖರಾಗಿ. ಅಫರ್ಮೇಷನ್ಸ್. 1. ನನ್ನ ದೇಹ ಆರೋಗ್ಯವಂತವಾಗಿದೆ ಮತ್ತು ಶಕ್ತಿಯುತವಾಗಿದೆ. 2. ಪ್ರತಿ ಉಸಿರಾಟ ನನ್ನ ಆರೋಗ್ಯವನ್ನು ಪುನರ್ನಿರ್ಮಿಸುತ್ತದೆ. 3. ನಾನು ಸಂಪೂರ್ಣ ಆರೋಗ್ಯದಿಂದ ತುಂಬಿದ್ದೇನೆ. 4. ನನ್ನ ದೇಹ ತನ್ನನ್ನು ತಾನೇ ಗುಣಪಡಿಸುತ್ತಿದೆ. 5. ನಾನು ಶಕ್ತಿಯಿಂದ ತುಂಬಿರುವೆ.
6. ಆರೋಗ್ಯ ನನ್ನ ನೈಸರ್ಗಿಕ ಸ್ಥಿತಿ. 7. ಆರೋಗ್ಯಪೂರ್ಣ ಆಯ್ಕೆಗಳು ಮಾಡುತ್ತಿದ್ದೇನೆ. ಇದೀಗ ರಾತ್ರಿಯ ದೃಢವಾಕ್ಯಗಳು, ನೈಟ್ affirmations in kannada. ಇದೀಗ ವಿಶ್ರಾಂತಿ ಪಡೆಯುವ ಸಮಯ. ನೀವು ಸುರಕ್ಷಿತವಾಗಿದ್ದೀರಿ. ಈ ಅಫರ್ಮೇಷನ್ಸ್ ನಿಮ್ಮ ನಿದ್ರೆ ಉನ್ನತವಾಗಿಸುತ್ತದೆ. ಅಫರ್ಮೇಷನ್ಸ್: 1. ನಾನು ಶಾಂತವಾಗಿದ್ದೇನೆ ಮತ್ತು ನಿದ್ರೆಗೆ ಸಿದ್ಧನಾಗಿದ್ದೇನೆ. 2. ನನ್ನ ಮನಸ್ಸು ಮತ್ತು ದೇಹ ವಿಶ್ರಾಂತಿ ಪಡೆಯುತ್ತಿದೆ. 3. ನಿದ್ರೆಯ ಸಮಯದಲ್ಲಿ ನನ್ನ ಶಕ್ತಿ ಪುನಃ ನಿರ್ಮಾಣವಾಗುತ್ತಿದೆ. 4. ನಾನು ನಿದ್ರೆಯಲ್ಲಿ ಶಕ್ತಿಶಾಲಿಯಾಗುತ್ತೇನೆ. 5. ನನ್ನ ಕನಸುಗಳು ಶುದ್ಧ ಮತ್ತು ಶಕ್ತಿದಾಯಕ. 6. ನಾನು ನಿದ್ದೆಯಲ್ಲೂ ಸಮೃದ್ಧಿಯನ್ನು ಆಕರ್ಷಿಸುತ್ತಿದ್ದೇನೆ. 7. ನಾಳೆ ಹೊಸ ಆರಂಭ, ನಾನು ಸಿದ್ಧನಾಗಿದ್ದೇನೆ. ಇದೀಗ 5 ವಿದ್ಯಾರ್ಥಿಗಳ ದೃಢವಾಕ್ಯಗಳು, Student or exam affirmations in Kannada. ವಿದ್ಯಾರ್ಥಿಗಳಿಗೆ ಶಕ್ತಿ, ಆತ್ಮವಿಶ್ವಾಸ, ನೆನಪಿನ ಶಕ್ತಿ ಮತ್ತು ಯಶಸ್ಸಿಗೆ ಈ ದೃಢವಾಕ್ಯಗಳು ಅತ್ಯುತ್ತಮ. ಪ್ರತಿದಿನ ಕೇಳಿ. ಅಫರ್ಮೇಷನ್ಸ್: 1. ನಾನು ಸುಲಭವಾಗಿ ಕಲಿಯುತ್ತೇನೆ ಮತ್ತು ನೆನಪಿಡುತ್ತೇನೆ. 2. ನಾನು ಆತ್ಮವಿಶ್ವಾಸದಿಂದ ಪರೀಕ್ಷೆಗಳನ್ನು ಎದುರಿಸುತ್ತೇನೆ. 3. ನಾನು ವಿದ್ಯೆಗಾಗಿ ಹುಟ್ಟಿದ್ದೇನೆ. 4. ನನ್ನ ಓದಿನ ಶಕ್ತಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. 5. ನಾನು ಎಲ್ಲ ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೇನೆ. 6. ನನ್ನ ಮನಸ್ಸು ಸ್ಪಷ್ಟ ಮತ್ತು ಪ್ರಬಲವಾಗಿದೆ. 7. ನಾನು ನನ್ನ ಗುರಿಗಳನ್ನು ಸಾಧಿಸುತ್ತೇನೆ. ವೀಕ್ಷಕರೇ, ನಿಮಗೇನಾದರೂ ಈ ಅಫರ್ಮೇಷನ್ಸ್ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಮ್ಮ Angelyubhakannadati ಚಾನಲನ್ನು ಮರೀದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಸಿಗೋಣ ಮುಂದಿನ ಅತ್ಯುತ್ತಮ ವಿಡಿಯೋದೊಂದಿಗೆ. ಧನ್ಯವಾದಗಳು.